ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ.
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ.
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ
ಇದ್ದಾನೊಬ್ಬ ರಾಮ
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ.
ರೇಣುಕ ಈ ರಾಜ ಇದ್ದಾನ ಅಲ್ಲೊಬ್ಬ ರಾಮ ರಾಮ.
ಅವನಿಗೆ ಮಂದಿ ಮಕ್ಕಳವ್ವ ರಾಮ ರಾಮ. ರಾಜಗ ಮಂದಿ ಹೆಂಡರವ್ವ ರಾಮ ರಾಮ.
ಅವನಿಗೆ ಮಂದಿ ಹೆಂಡಾರವ್ವ ರಾಮ ರಾಮ. ರಾಜಗ ಮಂದಿ ಹೆಂಡಾರವ್ವ ರಾಮ ರಾಮ.
ಅವನಿಗೆ ಮಂದಿ ಹೆಂಡರವ್ವ ರಾಮ ರಾಮ. ರಾಜಗ ಮಂದಿ ಹೆಂಡರವ್ವ ರಾಮ ರಾಮ.
ಅವನಿಗೆ ಮಂದಿ ಹೆಂಡಾರವ್ವ ರಾಮ ರಾಮ. ರಾಜಗ ಮಂದಿ ಹೆಂಡಾರವ್ವ ರಾಮ ರಾಮ.
ಅವನಿಗೆ ಐದು ಮಂದಿ ಹೆಂಡರು ಇದ್ದಾರ ರಾಮ ರಾಮ.
ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗ ಈ ದೇವಿ
ಲಕ್ಷ್ಮೀಬಾಯಿ ಇದ್ದಾರ ರಾಮ ರಾಮ.
ರಾಮ.
ಅವರಿಗೆ
ದೇವಿ ಕಮಲಾಬಾಯ
ರಾಮ ರಾಮ. ಕನ್ನಾದೇವಿ
ಕಮಲಾಬಾಯ ರಾಮ ರಾಮ.
ಕನ್ನಾದೇವಿ ಕಮಲಾಬಾಯ ರಾಮ ರಾಮ. ಕನ್ನಾದೇವಿ ಕಮಲಾಬಾಯ ರಾಮ ರಾಮ.
ದೇವಿ ಕಮಲಾಬಾಯ ರಾಮ ರಾಮ.
ಕನ್ನಾದೇವಿ ಕಮಲಾಬಾಯ.
ಕನ್ನಾದೇವಿ ಕಮಲಾಬಾಯ ರಾಮ ರಾಮ. ಕನ್ನಾದೇವಿ ಕಮಲಾಬಾಯ ರಾಮ ರಾಮ.
ಕನ್ನ ಈ ದೇವಿ ಕಮಲಾಬಾಯಿ ಇದ್ದಾರ ರಾಮ ರಾಮ. ಕಸ್ತೂರಿ ಕಸ್ತೂರಿ ನಡುವಿನವರ ರಾಮ ರಾಮ. ಕಸ್ತೂರಿ ದೇವಿ ನಡುವಿನವರ ರಾಮ ರಾಮ.
ಕಸ್ತೂರಿ ಕಸ್ತೂರಿ ನಡುವಿನವಳ ರಾಮ ರಾಮ. ಕಸ್ತೂರಿ ಕಸ್ತೂರಿ ನಡುವಿನವಳ ರಾಮ ರಾಮ.
ಕಸ್ತೂರಿ ಬಾಯಿ ನಡುವಿನ ರಾಮ ರಾಮ. ಕಸ್ತೂರಿ ಬಾಯಿ ನಡುವಿನ ರಾಮ ರಾಮ.
ಕಸ್ತೂರಿ ಬಾಯಿ ನಡುವಿನವಳ ರಾಮ ರಾಮ. ಕಸ್ತೂರಿ ದೇವಿ ನಡುವಿನ
ಕಸ್ತೂರಿ ಬಾಯಿ ನಡುವಿನ ಕಿತ್ತರ ರಾಮ ರಾಮ.
ಅವರಿಗೆ ಮಕ್ಕಳಿದ್ದಿಲ್ಲೋ ರಾಮ ರಾಮ. ರಾಜಗ ಮಕ್ಕಳಾಗಿದ್ದಿಲ್ಲೋ ರಾಮ ರಾಮ.
ಅವರಿಗೆ ಸಂತಾನಿದ್ದಿತ್ತಿಲ್ಲೋ ರಾಮ ರಾಮ. ರಾಜಗ ಮಕ್ಕಳಿದ್ದಿತ್ತಿಲ್ಲೋ ರಾಮ ರಾಮ.
ಅವರಿಗೆ ಸಂತಾನಿದ್ದಿತ್ತಿಲ್ಲೋ ರಾಮ ರಾಮ. ರಾಜಗ ಮಕ್ಕಳಾಗಿದ್ದಿಲ್ಲೋ ರಾಮ ರಾಮ.
ರಾಜಗ ಮಕ್ಕಳಿದ್ದಿತ್ತಿಲ್ಲೋ ರಾಮ ರಾಮ. ಅವರಿಗೆ ಸಂತಾನಿದ್ದಿತ್ತಿಲ್ಲೋ ರಾಮ ರಾಮ.
ಅವರಿಗೆ ಸಂತಾನ ಎತ್ತಿಲ್ಲ ರೇಣುಕ ರಾಮ ರಾಮ. ಆರಣದಾರಿ ತಾ ಹಿಡದನ ರಾಮ ರಾಮ.
ಒನ್ವೆಸದಾರಿ ತಾ ಹಿಡದಾನ ರಾಮ ರಾಮ.
ಆರ್ಯಣದಾರಿ ತಾಯಿಡುದಾನ ರಾಮ ರಾಮ, ವನ್ವೆಸದಾರಿ ತಾಯಿಡುದಾನ ರಾಮ ರಾಮ.
ಆರಣದಾರಿ ತಾ ಹಿಡದಾನ ರಾಮ ರಾಮ, ಒನ್ವೆಸದಾರಿ ತಾ ಹಿಡದಾನ ರಾಮ ರಾಮ.
ಆರ್ಯಣದಾರಿ ತಾಯಿಡುದಾನ ರಾಮ ರಾಮ, ವನ್ವೆಸದಾರಿ ತಾಯಿಡುದಾನ ರಾಮ ರಾಮ.
Hello hello.
ಪರಮೇಶ್ವರ, ನಾನು ಯಾರು? ಕಾಶ್ಮೀರ ದೇಶಕ್ಕೆ ಅಧಿಪತಿನಾದಂಥ ರೇಣುಕ ರಾಜನು. ಈ ನನ್ನ ರಾಜ ದರ್ಬಾರದಲ್ಲಿ, ಈ ನನ್ನ ರಾಜ ದರ್ಬಾರದಲ್ಲಿ ಯಾವುದೇ ಕುಂದು ಕೊರತೆ ಇಲ್ಲ ಭಗವಂತ, ಕುಂದು ಕೊರತೆ ಇಲ್ಲ ನನ್ನಪ್ಪ. ಆದರೂ ಕೂಡ ಭಗವಂತ, ಹಲೋ ತಂದೆ ನನ್ನಪ್ಪ, ಆದರೆ ಕೂಡ ನನಗೆ ಮಕ್ಕಳ ಭಾಗ್ಯ ಇಲ್ಲ ತಂದೆ, ಸಂತಾನ ಭಾಗ್ಯ ಇಲ್ಲ ನನ್ನಪ್ಪ. ಮಕ್ಕಳ ಸಲುವಾಗಿ, ಸಂತಾನದ ಸಲುವಾಗಿ ತಂದೆ
ಹಲೋ.
12, 24 ವರ್ಷ ಅನುಷ್ಠಾನ ಮಾಡುತ್ತೆ ಬಂದೆ ತಂದೆ, ಅನುಷ್ಠಾನ ಮಾಡುತ್ತೆ ಬಂದೆ.
ಈ ಪಾರ್ಗಳಿಗೆ ಎಬ್ಸ್ಕೊಳ್ಳಿ ಒಂದ್ ಸ್ವಲ್ಪ. ಯಾರಿದ್ರಿ ಹಿರಿಯರು ಇದ್ರಲ್ಲ ಇಲ್ಲಿ, ಯಾನು ನಾಟಕ ಹಿಂಗೆ ಮಾಡುದು. ಎಬ್ಸರ್ ನೋಡೋದ್ರಿ ಪೈಲ ಕಳವ್ರಿ ಇದು. ನಾವೇ ಬಂದ್ ಮಾಡಿ ಒಳಗೆ ಹೋಗ್ತೇವೆ. ಏನಾರ ಇದು ಹಿಂಗ್ ಮಾಡಿದ್ರೆ.
12, 24 ವರ್ಷ ಅನುಷ್ಠಾನ ಮಾಡಿದರೆ ಕೂಡ ಭಗವಂತ ನನ್ನ ಮೇಲೆ ಅಂತಃಕರಣ ಹುಟ್ಟಲಿಲ್ಲ ತಂದೆ, ಹುಟ್ಟಲಿಲ್ಲ. 24 ವರ್ಷ ಅನುಷ್ಠಾನ ಮಾಡಿದರೆ ಕೂಡ ಬಂಜೆ ಎಂಬ ಶಬ್ದ ದೂರ ಆಗಲಿಲ್ಲ ತಂದೆ, ದೂರ ಆಗಲಿಲ್ಲ ನನ್ನಪ್ಪ. ಈ ಜನರ ಬಾಯಿಯಿಂದ, ಈ ಜನರ ಬಾಯಿಯಿಂದ ಗೊಡ್ಡಿ ಬಂಜಿ ಗೊಡ್ಡಿ ಬಂಜಿ ಅನ್ನೋ ಶಬ್ದವನ್ನು ಕೇಳಿ ಶಿವ ಶಿವ, ಬಂಜಿ ಎಂಬ ಶಬ್ದ ದೂರ ಆಗಲಿಲ್ಲ ತಂದೆ, ದೂರ ಆಗಲಿಲ್ಲ ನನ್ನಪ್ಪ. ಈ ಜನರಾಡಿದ ಮಾತು ಎದೆಯಲ್ಲಿ ಚುಚ್ಚಿ ಬೆನ್ನಿಂದ ಪಾರಾದಂಗಾಯ್ತು ತಂದೆ, ಪಾರಾದಂಗಾಯ್ತು ನನ್ನಪ್ಪ. ಗೊಡ್ಡಿ ಬಂಜಿಯನ್ನು ಅನಿಸಿಕೊಂಡು ಈ ಭವದಲ್ಲಿ ಬಾಳುವುದೇ ಬೇಡ ತಂದೆ, ಬಾಳುವುದೇ ಬೇಡ ನನ್ನಪ್ಪ. ತಂದೆ ನನ್ನಪ್ಪ, ಬಂಜಿ ಎಂಬ ಪಟ್ಟಕ್ಕೆ ಬೆಲೆ ಇಲ್ಲ ತಂದೆ, ಬೆಲೆ ಇಲ್ಲದಂಗಾಗಿದೆ ನನ್ನಪ್ಪ. ಬಂಜಿ ಅನಿಸಿಕೊಂಡು ಭವದಲ್ಲಿ ಬಾಳುವುದೇ ಬೇಡ.
ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲವೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ ಶ್ರೀ ಹರಿ ಶ್ರೀ ಹರಿ.
ಬಂಜಿಯಾಗಿ ಭವದಲ್ಲಿ ಬಾಳುವುದು ಬೇಡ ನನ್ನಪ್ಪ. ಈ ನಿನ್ನ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣವನ್ನು ಕೊಡಲಿಕ್ಕೆ ಸಿದ್ಧನಾಗುತ್ತೇನೆ ತಂದೆ. ಜೈ ಶಂಕರ.
ರಾಜ, ಏನು ರೇಣುಕರಾಜ, ಇಷ್ಟ ಕಷ್ಟ ಮಾಡುತ್ತಾ ದುಃಖ ಪಡುತ್ತಾ ಈ ನನ್ನ ಸೇನೆ ಗದ್ದಿಗೆ ಬಂದು ಅಗ್ನಿಗುಂಡ ತಯಾರು ಮಾಡಿ ತೆರೆಯನ್ನು ಕೂಡ ಪ್ರಾಣ ಕೊಡಲಿಕ್ಕೆ ಏಕೆ ಸಿದ್ಧನಾಗಿದೆ ರಾಜ?
ಏನು ಮಾಡಲಿ ಭಗವಂತ, ನನಗೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದು ಮಂದಿ ಪಟ್ಟಣ ಸ್ತ್ರೀಯರಿದ್ದರು.
ಕೂಡ ನನಗ ಸಂತಾನ ಭಾಗ್ಯ ಇಲ್ಲ ನನ್ನಪ್ಪ, ಮಕ್ಕಳ ಭಾಗ್ಯ ಇಲ್ಲ ತಂದೆ, ಮಕ್ಕಳ ಭಾಗ್ಯ ಇಲ್ಲ. ಮಕ್ಕಳ ಸಲುವಾಗಿ 12, 24 ವರ್ಷ ಅನುಷ್ಠಾನ ಮಾಡಿದರೂ ಕೂಡ ನನ್ನಪ್ಪ ನಿನ್ನ ಮೇಲೆ ಅಂತಃಕರಣ ಹುಟ್ಟಲಿಲ್ಲ ತಂದೆ, ನನ್ನ ಮೇಲೆ ಕಣ್ಣು ತೆರೆದು ನೋಡಲಿಲ್ಲ ನನ್ನಪ್ಪ. ಈ ಜನರ ಬಾಯಿಯಿಂದ ಗೊಡ್ಡಿ ಬಂಜಿ ಅನಿಸಿಕೊಂಡು ಈ ಭವದಲ್ಲಿ ಬಾಳುವುದಕ್ಕಿಂತ ಮುಂಚಿತವಾಗಿ ತಮ್ಮ ಲಿಂಗದ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಳ್ಳಿಕ್ಕೆ ಸಿದ್ಧನಾಗಿದ್ದೇನೆ ತಂದೆ ಜಯಶಂಕರ.
ಏನು ರೇಣುಕರಾಜ, ಇದೇ ಕಾಲಕ್ಕೆ ತಿಪ್ರಾತಿ ಕೆರೆಗೆ ಹೋಗಿ ಕಮಲದ ಹೂವು ಹರಿದು ತಂದು ನನ್ನ ಲಿಂಗಕ್ಕೆ ಪೂಜೆ ಮಾಡು. ಫಲಸಂತ ದೊರೆದು ಬಂದಿದ್ದ ನಿಂಗುದು ಹೋಗು ರಾಜ.
ಆಗಲಿ ಭಗವಂತ, ತಾವು ಹೇಳಿದಂತೆ ಈಗಿಂದೀಗಲೇ ನಾನು ತಿಪ್ರಾವತಿ ಕೆರೆಗಾದರೂ ಹೋಗಿ ಹೂವ ಪತ್ರಿ ಪುಷ್ಪ ಶೀತಾಳ ನೀರವನ್ನು ತಂದು ತಮ್ಮ ಲಿಂಗ ಪೂಜೆ ಆದರೂ ಮಾಡುತ್ತೇನೆ ಭಗವಂತ. ನನಗೆ ಹೋಗಿ ಬರ್ಲಿಕ್ಕೆ ತಮ್ಮ ಅಮೃತ ಹಸ್ತವನ್ನು ನನ್ನ ಮಸ್ತಕ ಮೇಲೆ ಇಡುವಂತನಾಗಿ.
ನನ್ನ ಹಸ್ತ ನನ್ನ ಮಸ್ತಕ ಮೇಲೆ ಇಟ್ಟು ಆಶೀರ್ವಾದ ಬೇರೆ ಹೋಗಿ ಬಾ ರೇಣುಕರಾಜ.